ಗೋಪಿ ನೀನ ವದವ ಹೇ ಹೇ.
ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ.
ಹಾಯ್ ಎಲ್ರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲರೂ? ಆರಾಮದಿರಿ ಅನ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಾತೀನಿ. ಬರ್ರಿ ಇವತ್ತಿನ ವ್ಲಾಗ್ ನೋಡ್ರಿ, ಬೆಳಗ್ಗೆ ಬೆಳಗ್ಗೆ ಇಡ್ಲಿ ಹಿಟ್ಟಿಂದ ತೋರ್ಸಾತೀನಿ. ಇವತ್ತಿನ ವ್ಲಾಗ್ ವಿಶೇಷ ಅಂದ್ರ ಬರ್ರಿ ನಾನ್ ನಿಮ್ಮನ್ನ ಇವತ್ತ ಜಾತ್ರೆಗೆ ಕರ್ಕೊಂಡ್ ಹೊಂಟೀನಿ. ಎಲ್ಲಿ ಅಂದ್ರ Goa jaatre ಕರ್ಕೊಂಡ್ ಹೋಗ್ತೀನಿ. ಗೋವಾ ಅಂದ ತಕ್ಷಣ ಬರೀ ಏನೈತ್ಲ ಬೀಚಸ್ ಹೋಟೆಲ್ ಇವ ಆಗ್ಬಿಟ್ಟಿರ್ತಾವ. ಬರ್ರಿ ಇವತ್ತ ಗೋವಾದೊಂದ್ ಜಾತ್ರೆ ಹೆಂಗಿರುತ್ತಂತ ನೋಡೋಣ. ಅದಕ್ಕೂ ಮುಂಚೆ ಇಡ್ಲಿ ಮಾಡಾತೀನಿ ನೋಡ್ರಿ. ಇವತ್ತ ನಾ ನಿಮಗ ಇಡ್ಲಿ ಫುಲ್ ಸಾಫ್ಟ್ ಆಗಿ ಬರಾಕ್ ಒಂದ್ ಟ್ರಿಕ್ ಹೇಳ್ತೀನಿ ನೋಡ್ರಿ. ಇಲ್ಲಿ ಇಡ್ಲಿ ರವಾ ಎಲ್ಲ ನೆನೆದ್ಮೇಲೆ ಸ್ವಲ್ಪ ಸಾಬುದಾನಿ, ಒಂದ್ ಅರ್ಧ ಕಪ್ ಸಾಬುದಾನಿ, ಒಂದ್ ಅರ್ಧ ಕಪ್ ಅಷ್ಟೇನ್ ಅನ್ನ ಮಾಡಿರ್ತೀವಿ ನೋಡ್ರಿ, ಎರಡು ಸೇರಿ ಮಿಕ್ಸಿಗೆ ಹಾಕಿ ಹಿಂಗ ರವಾಗ ಮಿಕ್ಸ್ ಮಾಡ್ಬಿಟ್ರಿ ಅಂದ್ರ ಅವು ಏನೈತ್ಲ ಇಡ್ಲಿ ಹಾಕಿದ್ಮೇಲೆ ಫುಲ್ಲು ಹೂವಿನಷ್ಟ್ ಮೆತ್ತಗಾಗಿ ಬರ್ತಾವು. ನಮ್ಮ ಮನ್ಯಾಗ ಮೆತ್ತಗಾದ ಇಡ್ಲಿ ಅಂದ್ರ ಭಾಳ ಇಷ್ಟ, ಹಂಗಾಗಿ ಇದನ್ನ ನಾನ್ ಟ್ರಿಕ್ ಯೂಸ್ ಮಾಡ್ತೀನಿ. ಇಲ್ಲಿ ನೋಡ್ರಿ ಸೈಡ್ ತೆಂಗಿನಕಾಯಿ ತೆಗೆದು ಒಡೆದ್ಬಿಟ್ಟು ಹಾಲು ತೆಗ್ದೀನಿ. ನಮ್ಮ ಮನ್ಯಾಗ ಕೊಬ್ಬರಿ ಚಟ್ನಿ ಬೇಡ್ತಾರ, ಬಟ್ ಏನೈತಿಲ್ಲ ತೆಂಗಿನಕಾಯಿದು ಕೊಬ್ಬರಿ ಏನಿರುತ್ತೆ ನೋಡ್ರಿ ಅದು ಬರ್ಬಾರ್ದು, ಜಸ್ಟ್ ಹಾಲು ಅಷ್ಟೇ ಬೇಕಾಗತ್ತ. ಸೊ ಹಂಗಾಗಿ ಇಲ್ಲಿ ನೋಡ್ರಿ ಚಟ್ನಿನೂ ಏನೈತಲ್ಲ ರೆಡಿ ಆಯ್ತು. ಇಡ್ಲಿ ದೋಸೆ ಮಾಡಿದ್ರ ಭಾಳ ಕಿರಿಕಿರಿ ಅನ್ಸುತ್ತೆ, ಇದಕ್ಕಿಂತ ಬಡ ಬಡ ಒಂದ್ 4 ರೊಟ್ಟಿ ಪಲ್ಯ ಮಾಡೋದ್ ಬೆಟರ್ ಅನ್ಸುತ್ತ. ಬಟ್ ಅವಾಗ ಅವಾಗ ಇರ್ಲಿ ಅಂತ ಇಡ್ಲಿ ಮಾಡಾತ್ರ ಭಾಳ ಒಬ್ರಿಗೆ ಚಟ್ನಿ ಬೇಕಂದ್ರ ಒಬ್ರಿಗೆ ಸಾಂಬಾರ್ ಬೇಕು. ಯಾರಿಗ್ ಸಾಂಬಾರ್ ಬೇಕಾಗಿರುತ್ತೆ ಅವ್ರಿಗೆ ಚಟ್ನಿ ಬೇಡ. ಅದ ಹೋಟೆಲ್ನಾಗ ಹೋದಾಗ ನೋಡ್ರಿ ಹೆಂಗ್ ಇದ್ದಂಗ್ ತಿಂದ್ ಬರ್ತಾರ. ಬಟ್ ಮನ್ಯಾಗ ಅಂದ್ರ ಘನ ಕಿರಿಕಿರಿ ಆಗ್ಬಿಟ್ಟಿರುತ್ತ. ಒಂದೊಂದ್ಸಲ ಅನಸ್ತಿರುತ್ತೆ ಇಡ್ಲಿ ಅದ್ ಹಾಕಿದಾಗ ಯಾಕಾರ ಹಾಕಿನಂತ. ಅಲ್ಲಿ ಚಟ್ನಿ ಎಲ್ಲ ನೋಡ್ರಿ ರೆಡಿ ಆಯ್ತು. ಈಗ ಸಾಂಬಾರಿಗೆ ರೆಡಿ ಮಾಡಾತೀನಿ, ಯಾಕಂದ್ರೆ ಎರಡು ಬೇಕೇ ಬೇಕು. ಒಂದ್ ಸೈಡ್ ಇಲ್ಲೇ ಸಾಂಬಾರಿಗೆ ನೋಡ್ರಿ ಬ್ಯಾಳಿ ಕುದಿಸ್ಕೊಂಡ್ಬಿಟ್ಟಿದ್ದೆ, ಕುಕ್ಕರಿಗೆ ಹಾಕಿದ್ನಿ ಅಂತ ಹೇಳಿ. ಬ್ಯಾಳಿ ಪೂರ್ತಿಯಾಗಿ ಹಣ್ಣಾಗಿ ಕುದ್ದಿತ್ ನೋಡ್ರಿ. ಸ್ವಲ್ಪ ಈಗ ಒಗ್ಗರಣೆ ಹಾಕಿ ಈಗ ಏನೈತಿಲ್ಲ ಬ್ಯಾಳಿ ಸೇರಿಸ್ಕೊಂಡ್ಬಿಟ್ರ ಸಾಂಬಾರ್ ರೆಡಿ ಆಗತ್ತ. ಮತ್ತೆ ಇಡ್ಲಿ ಮಾಡುವಾಗ ಸಾಂಬಾರಿಗೆ ಏನೈತಿಲ್ಲ ಕೆಲವ್ರಿಗೆ ಭಾಳ ಕನ್ಫ್ಯೂಸ್ ಆಗಿರುತ್ತ. ಅದ್ರೊಳಗೆ ಇಡ್ಲಿ ಸಾಂಬಾರ್ ಮೊದ್ಲ ನೋಡ್ರಿ ಟೇಸ್ಟ್ ಬಂದ್ರ ಟೇಸ್ಟ್ ಆಗಿರುತ್ತ, ಇಲ್ಲ ಅಂದ್ರೆ ರುಚಿ ಕಮ್ಮಿ ಆತರ ಅದು ಹೋಗೋದೇ ಇಲ್ಲ. ನೋಡ್ರಿ ಇಲ್ಲಿ ಸಾರು ಎಲ್ಲ ರೆಡಿ ಆದ್ಮೇಲೆ ನಾನು ಸ್ವಲ್ಪ ಏನೈತಲ್ಲ ಕಾಯಿಪಲ್ಯ ಬೇಯಿಸ್ಕೊಂಡಿದ್ದೆ, ಬಟಾಟಿ ನಿಮಗೆ ಯಾವ್ದು ಇಷ್ಟನ ಸೇರಿಸ್ಬಿಟ್ವಿ ಅಂದ್ರೆ ಇಡ್ಲಿ ಸಾರಿಗೆ ಬೇಕಾ ನೋಡ್ರಿ. ಇವಾಗ ಫೈನಲ್ ರೆಡಿ ಆಯ್ತು. ಇದೇನಿಲ್ಲ ಜಸ್ಟ್ ಒಂದ್ ಕುದಿ ಬಂದ್ರ ಮುಗೀತು. ಈ ಕಡೆ ಕುದಿಲಿ, ಮತ್ತ್ ಇನ್ನೊಂದ್ ಸೈಡ್ ಏನೈತಲ್ಲ ನಾನೇ ಇಡ್ಲಿಗೆ ಇಟ್ಟಿ ನೋಡ್ರಿ. ಬರ್ರಿ ಇಡ್ಲಿ ನೋಡೋನು. ನೋಡ್ರಿ ಇಲ್ಲಿ ಇಡ್ಲಿ ತೆಗದೆ ನಾನು. ಇಲ್ಲಿ ನಿಮ್ಗೆ ಕಾಣ್ಸತ್ ನೋಡ್ರಿ ಭಾಳ ಭಾಳ ಮಿದು ಬರ್ತಾವ ಇಡ್ಲಿ. ಹಂಗಾಗಿ ನಮ್ಮ ಮನ್ಯಾಗ ಇಡ್ಲಿ ಏನೋ ಭಾಳ ಇಷ್ಟ ಪಡ್ತಾರ ತಿನ್ನಾಕ. ಆದ್ರೆ ಏನೈತಿ ಸೈಡ್ ಈ ಜೋಡಿಸ್ಬೇಕಲ್ಲ ಅದ ಒಂದ್ ಸ್ವಲ್ಪ ಬೇಜಾರ್ ಆಕ್ಕಿರುತ್ತೆ, ಯಾಕಂದ್ರ ಸಾರು ಚಟ್ನಿ ಅಂತ ಹೇಳಿ. ಫೈನಲಿ ನೋಡ್ರಿ ಇಡ್ಲಿ ಸಾಂಬಾರ್ ಎಲ್ಲಾ ರೆಡಿ ಮಾಡ್ಬಿಟ್ಟೆ. ಯಾವಾಗಾದ್ರೂ ಒಂದ್ಸಲ ಮನ್ಯಾಗ ಇದ್ರಂದ್ರ ಮತ್ ಬೆಳಗ್ ಬೆಳಗ್ಗೆ ಏನ್ ರೊಟ್ಟಿ ಪಲ್ಯ ಮಾಡೋದು ಅಲ್ಲ ಅಂತಾರ ಅಂತ ಹೇಳಿ ಇದನ್ನ ಜೋಡಿಸ್ತೀರ, ಜೋಡಿಸಾಕ ಬ್ಯಾಸರ ಆಗತ್ತ. ಬಟ್ ಆದ್ರೆ ಏನೈತಲ್ಲ ತಿನ್ನುವಾಗ ಏನ್ ಬ್ಯಾಸರ ಆಗಂಗಿಲ್ಲ, ಯಾಕಂದ್ರೆ ಎಲ್ಲಾ ರುಚಿ ರುಚಿಯಾಗಿರುತ್ತಲ್ಲ ಹಂಗ. ಬರ್ರಿ ಇವಾಗ ನಾಷ್ಟಾ ಕೊಡಾಕತ್ತೆ ಒಬ್ಬೊಬ್ಬರಿಗೆ. ಇದಿಷ್ಟಾದ್ಮೇಲೆ ಜಾತ್ರೆ ಮುಗಿತನ, Vasco jaatre ಏನಂತೀವಿ ಮುಗಿತನನು ಫುಲ್ ಮಕ್ಳಿಗೆ ಅದ ಒಂದ್ ಟೆನ್ಷನ್ ಆಗಿರುತ್ತೆ. ಈಗ ಒಂಚೂರ್ ನಾಷ್ಟಾ ಆದ್ಮೇಲೆ ಮತ್ತ್ ಸ್ವಲ್ಪ ಕೆಲ್ಸ ಮಾಡಿ ರೆಡಿ ಆಗ್ಬೇಕು.
ಬರ್ರಿ ಇವಾಗ ಸಪ್ತಾಕ್ ಹೊಂಟಿವಿ. ಬೆಳಗ್ಗೆ ಬಂದ್ಲು ಮಂಜಕ್ಕ ಆಕಿ ಹೇಳಿದೆ ನಾ ಏನಾರ ಮಾಡ್ತೀನಿ ಏನ್ರ ಉಣ್ಣ ಅಂತೇಳಿ. ಆಕಿ ಆಕ್ಚುಲಿ ತಿನ್ನೋದೇ ಇಷ್ಟೇ ತಿಂತಾಳ, ಹಂಗಾಗಿ ಏನು ಬೇಡ ಏನು ಬೇಡ ಏನು ಬೇಡ ಅಂದ್ಲು. ಮಕ್ಕೊಂಡ್ಲು. ಸಂಜೆ ಮುಂದ್ ಚಾ ಕುಡಿದ್ಲು, ಬಿಸ್ಕಿಟ್ ತಿಂದ್ಲು, ವಾಪಸ್ ಹೊಕ್ಕಿನ ಅಂದ್ಲು. ಅದ ಅಲ್ದ ಸುಜಿಗ್ ಇನ್ನೂ ಸ್ವಲ್ಪ ತೋರ್ಸೋದಿತ್ತು ದವಾಖಾನಿಗೆ, ಹಂಗಾಗಿ ನಾವ್ ಮೊದಲ್ ಹೊಕ್ಕಿವಿ, ನೀವ್ ಆಮೇಲೆ ಬರ್ರಿ ಅಲ್ಲೇ ಸಪ್ತದಾಗ ಸಿಗುನು ಅಂತಂದ್ಲು. ಅದಲ್ದ ನಮ್ಮ ಮನೆಯವರು ಬಂದಿದ್ದಿಲ್ಲ ನೋಡ್ರಿ ಇನ್ನ, ಹಂಗಾಗಿ ಅವ್ರ ಚಾಪ ಕುಡಿಲಿ, ನೀನೇನು ಹೋಗಿದ್ವಿ ಹಾಸ್ಪಿಟ್ಲಿಗೆ, ಹಂಗಾಗಿ ಡಬಲ್ ಡಬಲ್ ಆಗತ್ತ ದಿನ ಅಂತೇಳಿ ನೀ ಹೋಗಿರೋ ಮುಂದ ಹಾಸ್ಪಿಟ್ಲಿಗೆ ನಾ ಬರ್ತೀನಿ ಅಂತಂದೆ. ಅಷ್ಟೊತ್ತಿಗೆ ನಮ್ಮ ಮನೆಯವ್ರು ಬಂದ್ರೆ ಟೈಮ್ ಇವಾಗ 7 ಗಂಟೆ ಆಗೈತಿ. ಅವ್ರು ಬಂದ್ರೆ ಹೆಂಗೋ, ಯಾಕಂದ್ರ ಅವ್ರು ಆಮೇಲೆ ಬರ್ಬೇಕಾದ್ರೆ ಲೇಟ್ ಆಗ್ಬಿಡತ್ರಿ. ಅಲ್ಲಿ ಜಾತ್ರೆಯಾಗ ಎಷ್ಟ್ ಅಡ್ಡಾಡಿದ್ರು ಸಾಕಾಗಂಗಿಲ್ಲ, ಹಂಗಾಗಿ ಲೇಟ್ ಆಗತ್ತ ಅಂತ ಹೇಳಿ ಬಂದಿನ್ ಬರ್ತೀನಿ ಅಂತಂದೆ. ಅವ್ರೆಲ್ಲಾರು ಆಲ್ರೆಡಿ ಹೋದ್ರಿ. ಇವಾಗ ನನ್ ಮಗನೂ ಹೋದ. ನನ್ ಮಗ ಇನ್ನೊಬ್ಬ ಕಾಲೇಜಿಗೆ ಹೋಗಿ ಸೀದಾ ಅವ ಅಲ್ಲಿಂದ ಅಲ್ಲೇ ಬರ್ತೀನಿ ಅಂತ ಹೇಳಿದೆ. ಯಾಕಂದ್ರ ಅವ ಮಡ್ಗಾವ್ಗ್ ಹೋಗ್ತಾನ, ಮಡ್ಗಾವಿಂದ ದೂರ ಆಗತ್ತಲ್ಲ, ಹಂಗಾಗಿ ಅಲ್ಲಿಂದ ಅಲ್ಲೇ ಬರ್ತೀನಿ ಅಂತ ಹೇಳಿದ. ಅವ್ರೆಲ್ಲಾರು ಹೋಗ್ಯಾರ, ಈಗ ನಾವ್ ಅಷ್ಟೇ ಹೋಗೋನು. Vasco ಜಾತ್ರೆ ಒಂಥರ ನಮಗೇನೈತ್ಲ ಬಾಳ ದೊಡ್ಡ ಜಾತ್ರೆ, ಒಂಥರ ಏನ್ ಆಲ್ ಇನ್ ಒನ್ ಮಾಲ್ ಅಂತಾರಲ್ಲ ಆ ತರ. ಏನ್ ಸಿಗಲ್ಲ ಅಂತ ಅನ್ನೋ ಹಂಗೆ ಇಲ್ಲ. ಒಂದ್ ಈಸಿಯಾಗಿ ಆರಾಮಾಗಿ ಮದ್ವಿ ಮಾಡುವಷ್ಟು ಎಲ್ಲಾ ಸಾಮಾನು Vasco saptaದಾಗ ಸಿಗ್ತಾವು. ಹಂಗಾಗಿ ಎಲ್ಲಾರು ಪ್ರತಿ ವರ್ಷನೂ ಈ Vasco sapta ಕಾದ್ ಕುಂತಿರ್ತಾರಂತಾನೆ ಹೇಳ್ಬೋದು. ಸಪ್ತ ಬರ್ಲಿ ಸಪ್ತ ಬರ್ಲಿ ಅಂತ ಹೇಳಿ ನಾವು ಇವಾಗ ಹಂಗ ಕುಂತೀವಿ. ಆಲ್ರೆಡಿ ಈಗ ಏನೈತ್ಲ ರೆಡಿ ಆತು, ಹೊಂಟಿವಿ ನೋಡ್ರಿ ಇವಾಗ. ಬರ್ರಿ ಇವಾಗ ಹೋಗೋಣ, ಬಾ ಬರ್ರಿ ಇವಾಗ ಹೋಗೋಣ. ಇನ್ನೇನಾದ್ರು Vasco sapta ಬಟ್ ಟೈಮ್ ಈಗ ಇಲ್ಲೇ 7 ಗಂಟೆ ಆತು. ಅದೇನೋ ಗೊತ್ತಿಲ್ಲ, ಸಾಯಂಕಾಲ ಹೋದ್ವಿ ಯಾರು ಕತ್ತಲ್ದಾಗ ವಿಡಿಯೋನು ಅಷ್ಟಾಗಿ ಏನ್ ನೀಟಾಗಿ ಬರಂಗಿಲ್ಲ. ಬಟ್ ಆದ್ರೆ ಏನ್ ಮಾಡಕ್ಕಾಗತ್ರಿ, ಈಗ ಅದು ಬೆಲ್ದ ಒಂದ್ ಹಾಸ್ಪಿಟ್ಲಿಗೆ ಸಂಜೆ ಮುಂದೆ ಡಾಕ್ಟರ್ ಇರ್ತಾರ ಅಂದ್ರ ಅಂತೇಳಿ ಅವ್ರ ಸಂಜೆ ಮುಂದೆ ಹೋಗ್ಯಾರಂತೆ. ಇವಾಗ ಸಂಜೆ ಮುಂದೆ ಹೊಂಟೀವಿ. ಆದ್ರೂ ಬರ್ರಿ ನೋಡಿ ಎಷ್ಟಾಗತ್ತ ಅಷ್ಟ ತೋರ್ಸೋ ಪ್ರಯತ್ನ ಮಾಡ್ತೀನಿ. ಬಟ್ ಆದ್ರೂ ರಾತ್ರಿ ವಿಡಿಯೋ ಅಷ್ಟೊಂದ್ ಕ್ಲಿಯರ್ ಬರಂಗಿಲ್ಲ. ಟ್ರೈ ಮಾಡೋಣ ಬರ್ರಿ ಇವಾಗ ನೋಡೋಣ. ಜಾತ್ರೆ ಅಂತೂ ನೋಡ್ತೀರಿ ಪಕ್ಕಾ, ನಿಮಗ್ ಹೆಂಗ್ ಅನಿಸ್ತ ಅಂತೇಳಿ ಜಾತ್ರೆ ನೋಡಿದ್ಮೇಲೆ ಹೇಳ್ರಿ ನನಗ. ಬರ್ರಿ ಹೋಗೋಣ.
ಬನ್ನಿ ನೋಡ್ರಿ, ಇಲ್ಲಿ ಗಾಡಿ ಏನೈತಲ್ಲ ನಮ್ದ್ ಇದ ಒಂದ್ ರೀತಿ ಅಂಬಾರಿ ಅಂತ ಹೇಳ್ಬೋದು. ಈಗ ನಮ್ಮ ಮನೆಯವ್ರ ಏನೈತ್ ನೋಡ್ರಿ, ಇಲ್ಲಿ ಎಲ್ಲಾರು ಗಾಡಿ ನಿಂದರ್ಸಿರ್ತಾರಲ್ಲ, ಜಾಗನ ಕಮ್ಮಿ ಇರುತ್ತ ತೆಗ್ಯಾತಾರ. ಅವ್ರೆಲ್ಲ ಆಲ್ರೆಡಿ ಏನೈತಲ್ಲ ಹೋಗ್ಯಾರ, ಯಾಕಂದ್ರ ಹೇಳಿದ್ನಲ್ಲ ಹಾಸ್ಪಿಟ್ಲಿಗೆ ಹೋಗೋದೈತಿ ಅಂತೇಳಿ. ಅಲ್ಲಿಂದ ನೀವ್ ಮುಗಿಸ್ಕೊಂಡ್ ಬರಟಿಗೆ ನಾನು ಬರ್ತೀನಿ ಬರ್ರಿ ಅಂತ ಹೇಳಿದ್ದೆ. ಹೋಗ್ಬಿಟ್ಟಿವಿ ಅಂದ್ರ ಬಾಳ್ ಲೇಟ್ ಆಗ್ಬಿಡತ್ ನೋಡ್ರಿ. ಹಂಗಾಗಿ ಸ್ವಲ್ಪ ಎಲ್ಲಾ ಕೆಲ್ಸ ಮುಗಿಸ್ಕೊಂಡ್ ಹೋಗ್ಬೇಕಲ್ಲ, ಹಂಗಾಗಿ ಲೇಟ್ ಆತು. ಬಂದಿ ನೋಡ್ರಿ, ಫೈನಲ್ ಏನೈತ್ಲ ವಾಸ್ಕೋಕ ಬಂದ್ ಮುಟ್ಟಿದೀವಿ. ಇದು ನೋಡ್ರಿ ವಾಸ್ಕೋದ್ ಏನೈತ್ಲ ಜಾತ್ರೆ ಸ್ಟಾರ್ಟ್ ಆಗತ್ತ. ಅಲ್ಲಿಂದ ಇದೇನೈತಲ್ಲ ಈ ರೀತಿ ಡೆಕೋರೇಷನ್ ಗೇಟ್ ಮಾಡಿರ್ತಾರ. ಇಲ್ಲಿ ಏನ್ ನಿಮ್ಗ್ ಕಾಣ್ಸಾತೈತಿ ಅಂದ್ರ ನೋಡ್ರಿ, ಇಲ್ಲಿ ಇವತ್ ಈ ಸಲ ಜಾತ್ರೆ ಒಳಗ ಮೇಲ್ ಏನೈತ್ಲ ಆಂಜನೇಯ ಇದ್ನಲ್ಲ, ನಮ್ಗ ಬಾಳ್ ಖುಷಿ ಆತ. ಯಾರ್ಯಾರ ಏನೈತ್ಲ ಹನುಮಂತ ದೇವ್ರ ಭಕ್ತರಿದಾರ ಅವ್ರಿಗೆ ಖುಷಿ ಆಗ್ಬಿಡತ್ತ. ಜಸ್ಟ್ ಹೋಗ್ತಿದ್ದಂಗ ಅದು ಪ್ರತಿ ವರ್ಷನೂ ಏನೈತಲ್ಲ ಇದನ್ನ ಡಿಸೈನ್ ಆಗಿ ಬೇರೆ ಬೇರೆ ಡಿಸೈನ್ ಮಾಡಿರ್ತಾರ. ಬಟ್ ಈ ಸಲ ಅಲ್ಲಿ ಏನೈತಲ್ಲ ಮ್ಯಾಲ ಆಂಜನೇಯ ನೋಡಿದಾಗ ಅರೆ ವಾ ಅನ್ನೋ ತರ ಅನಿಸ್ಬಿಡ್ತು, ಒಂಥರ ಖುಷಿ ಆಯ್ತು ನೋಡಿದ ತಕ್ಷಣ. ಬಟ್ ಏನಂದ್ರ ಬೆಳಗ್ಗೆ ಆದ್ರ ಇನ್ನೂ ಸ್ವಲ್ಪ ಏನೈತಲ್ಲ ನೋಡಾಕ್ ಚಂದ್ ಬರ್ತೈತಿ. ಇದು ಬಂದು ರಾತ್ರಿ ಆಗಿರತ್ ನೋಡ್ರಿ, ಹಂಗಾಗಿ ಅಷ್ಟೊಂದ್ ಅಂದ್ರ ವಿಡಿಯೋ ಕ್ಲಿಯರ್ ಬರಂಗಿಲ್ಲ ನನ್ ಮೊಬೈಲ್ ಒಳಗ.
ಆದ್ರೆ ಇದ್ದಿದ್ರೊಳಗ ತೆಗ್ದಿನಿ. ಬರ್ರಿ ಇವಾಗ ಹೋಗೋಣ. ಹೋಗ್ಕೊಂತ ಪೂರ್ತಿ ಏನೈತಲ್ಲ ಎರಡು ರೋಡ್ ಏನೈತ್ ನೋಡ್ರಿ ಬಂದ್ ಇರುತ್ತ, ಜಾತ್ರೆ ಮುಗಿಯೋವರೆಗೂ ಬಂದ್ ಇಟ್ಟಿರ್ತಾರ. ಹಂಗಾಗಿ ಅಲ್ಲಿಂದನೇ ಅಂಗಡಿ ಸ್ಟಾರ್ಟ್ ಆಕಿರ್ತಾವು. ಸೊ ಹಂಗಾಗಿ ನಾವ್ ಒಂದೊಂದೇ ನೋಡ್ಕೊಂಡು ಹೋಗ್ತೀವಿ. ಏನ್ ನೋಡ್ಕೊಂಡ್ ಹೋಗ್ತಾರ ವಾಪಸ್ ಬರೋ ಹೊತ್ತಿಗೆ ಅವು ಹೊಳ್ಳಿ ನೋಡಿರ್ತೀವಲ್ರಿ, ಅದು ಎಲ್ಲಿ ಐತಿ ಅಂತ ನಮಗ ಸಿಕ್ಕಿರಂಗಿಲ್ಲ, ಯಾಕಂದ್ರ ಅಷ್ಟ್ ಗದ್ಲಿರುತ್ತ. ಹಂಗಾಗಿ ಏನಾರ ಸಿಕ್ಕ ನೋಡಿದ ನಾ ಇಷ್ಟ ಆಗಿತ್ತಂದ್ರ ಅವಾಗ ತಗೊಂಡ್ ಹೋಗ್ಬೇಕು. ವಾಪಸ್ ಅದೇ ಪ್ಲೇಸಿಗೆ ಬರ್ತೀನಿ ಅಂದ್ರೆ ಅದ್ ಎಲ್ಲೆಲ್ಲಿ ಹೋಗಿರುತ್ತ ಗೊತ್ತಿರಂಗಿಲ್ಲ. ನೋಡ್ರಿ, ಪ್ರತಿ ಸಲ ಹೇಳ್ತಿದ್ದೆ ನಾನು ತೋರ್ಸಕ್ ಆಗಿಲ್ಲ ತೋರ್ಸಕ್ ಆಗಿಲ್ಲ ನೇತ್ರನ್ ಮಗಳ ಅಂತಂದ್ರ ನಮ್ ತಮ್ಮನ್ ಇನ್ನೊಂದ್ ಮಗಳ. ಫಸ್ಟ್ ಏನ್ ನೋಡಿದ್ರಲ್ಲ ನೀವು, ಶಾರ್ಟ್ಸ್ ಒಳಗ್ ಹಾಕಿದ್ದೆ ನಾನು, ಬಟ್ ಇವಳೆ ಅಂತ ಗೊತ್ತಿಲ್ಲ. ಹಂಗಾಗಿ ಇವಳೆ ನೋಡ್ರಿ ನಮ್ ಇನ್ನೊಬ್ಬ ತಮ್ಮನ್ ಮಗಳ. ಮಕ್ಕಳು ಕರ್ಕೊಂಡು ಒದ್ದಾಟ ಬಾಳ, ಯಾಕಂದ್ರ ಜಾತ್ರಿ ಪಾತ್ರಿ ಎಲ್ಲಾ ಏನಿರ್ತ ನೋಡ್ರಿ ಅಡ್ಡಾಡಕ್ ಆಗಂಗಿಲ್ಲ. ಜಾತ್ರೆಗೆ ಹೋದ್ರ ಏನಾರ ಒಂದ್ ಸಾಮಾನ್ ಹಿಡ್ಕೊಳ್ಳೋದೇ ದೊಡ್ಡದಾಗಿರುತ್ತ, ಅಂತದ್ರೊಳಗ ಮಕ್ಕಳು ಒದ್ದಾಟ. ಬಟ್ ಹಂಗಂತ ಮಕ್ಳು ದೊಡ್ಡ ಆಗೋವರ್ಗು ಅವ್ರುನು ಜಾತ್ರೆ ಮಾಡಾಕ ಬ್ಯಾಡ ಅಂತ ಹೇಳಾಕು ಆಗಂಗಿಲ್ಲ ನೋಡ್ರಿ. ನಮ್ ತಮ್ಮ ನೋಡ್ರಿ ಕರ್ಕೊಂಡ್ ಬಂದ, ಯಾಕಂದ್ರ ಆ ಕಡೆ ಈ ಕಡೆ ಹೋಗಿದ್ರು ಉಳ್ದೋರೆಲ್ಲಾ ಅಂತೇಳಿ. ಈ ಗಂಡ್ಮಕ್ಳು ಬಾಳ ಹುಷಾರ್ ಇರ್ತಾರ ನೋಡ್ರಿ. ಬರ ಬರ ಬಂದ ಜಾತ್ರೆ ಒಳಗ್ ಬಿಟ್ಟ ಎಲ್ಲಾ ಹೆಣ್ಮಕ್ಳನ್ನ. ಒಂದ್ ಎರಡ್ ಮೂರ್ ಹುಡುಗರ್ ಕೈ ಹಿಡ್ಕೊಂಡ್ ಅಡ್ಡಾಡ್ ಹುಡುಗರ್ನ ಕೈ ಹಿಡ್ಕೊಂಡ್ ಹೋಗ್ಬಿಟ್ಟ. ನೀವ್ ಆರಾಮಾಗಿ ಜಾತ್ರೆ ಮಾಡ್ಕೊಂತ ಬರ್ರಿ, ನಾ ಸಿಗ್ತೀನಿ ಅಂತ ಹೇಳಿ. ಇಲ್ಲೇ ಈ ಸಣ್ಣ ಸಣ್ಣ ಮಕ್ಳು ಇಟ್ಕೊಂಡು ಒದ್ದಾಡ್ಕೊಂತ ಗುದ್ದಾಡ್ಕೊಂತ ಈ ಗದ್ದಲ್ದಾಗ ನಾವ್ ಹೊಂಟಿವಿ. ಎಷ್ಟು ದೊಡ್ಡ ಜಾತ್ರೆ ಅಂದ್ರೆ ಇದು ಏನೈತ್ ನೋಡ್ರಿ, ಮೊದಲೆಲ್ಲ ಒಂದ್ ತಿಂಗಳ ತನ ಜಾತ್ರೆ ಆಕ್ಕಿತ್ತು. ಬಟ್ ಇವಾಗ ಏನ ಅಷ್ಟಿಲ್ಲ, ಯಾಕಂದ್ರ ಬಾಳ್ ಟ್ರಾಫಿಕ್ ಆಗತ್ ನೋಡ್ರಿ, ಹಂಗಾಗಿ ಅಷ್ಟ್ ಜಾತ್ರೆ ಇಲ್ಲ. ಅಲ್ಲಿ ಏನ್ ಕಾಣ್ಸಾತ ನೋಡ್ರಿ ಮಂಜಕ್ಕರ್ ಬರಾತಾರ, ಸ್ವಲ್ಪ ಹಂಗ ಒದ್ದಾಟ ಗುದ್ದಾಟ ಅನ್ಕೊಂತ ಸ್ವಲ್ಪ ಮುಂದ್ ಹೋಗಿ ನಿಂತಿದ್ದೆ. ಬಂದ್ರ ನೋಡ್ರಿ ಮಂಜಕ್ಕರೆ ಬಾಳ್ ಗದ್ಲ ಇರ್ತಲ್ಲ, ಹಂಗಾಗಿ ಸ್ವಲ್ಪ ಯಾವ ಕಡೆ ನಾವು ಏನಂದ್ರ ಯಾವ ಕಡೆ ಖಾಲಿ ಇರುತ್ತ ಆ ಕಡೆ, ಹಂಗಾಗಿ ಒಂದ್ ಸ್ವಲ್ಪ ಎಲ್ಲಾ ಏನೈತ್ಲ ಅದು ಇದು ಸಾಮಾನು ತಗೊಳತ್ತಾರ. ತಗೊಂಡು ಇಲ್ಲಿ ನೋಡ್ರಿ ಬಂದ್ ಕುಂತ್ವಿ. ಯಾವಾಗಾದ್ರೂ ಎಲ್ಲೊಂದ್ ಜಾಗ ಸಿಗುತ್ತಾ ಅನಸ್ತಿರುತ್ತ. ಬಟ್ ಇನ್ನೊಂದ್ ಏನಂದ್ರ ವಾಸ್ಕೋ ಜಾತ್ರೆಯಾಗ ಎರಡು ಸೈಡ್ ಏನೈತ್ ನೋಡ್ರಿ, ಚಿಲ್ಡ್ರನ್ಸ್ ಪಾರ್ಕ್ ಮತ್ತೆ ಈಗ ದೊಡ್ಡೋರ್ದ್ ಏನ್ ಕುಂದಿರ್ತೀವಲ್ಲ ಎರಡು ಪಾರ್ಕ್ ಅದಾವ. ಅದೊಂದ್ ರೆಸ್ಟ್ ತಗೊಳಕ್ ಪ್ಲೇಸ್ ಬೆಸ್ಟ್ ಅಂತ ಹೇಳ್ಬೋದು, ಅಲ್ಲೇ ಕುತ್ಕೋತೀವಿ. ಬಟ್ ಇದು ಬಂದು ರಾತ್ರಿ ಆಗಿತ್ ನೋಡ್ರಿ, ಹಂಗಾಗಿ ಇಲ್ಲೇ ಬಂದು ಗೋಬಿ ತಿನ್ನಾಕಂತ ಕುತ್ಕೊಂಡ್ವಿ. ರೀಸೆಂಟ್ ಆಗಿ ಒಂದ್ ಮಡ್ಗಾವ್ ಜಾತ್ರೆ ಒಳಗ ಅದ ಗೋಬಿನ ಏನೋ ಬಂದ್ ಮಾಡಿದ್ರು. ನಾವ್ ಅನ್ಕೊಂಡಿದ್ವಿ ಈ ವರ್ಷ ಸಪ್ತ ಜಾತ್ರೆ ಒಳಗ ಗೋಬಿ ಏನೋ ಸಿಗಂಗಿಲ್ಲ ಅಂತ ಹೇಳಿ. ಬಟ್ ಆದ್ರೂ ಗೋಬಿ ಅಂಗಡಿ ನೋಡಿ ಖುಷಿ ಆಯ್ತು, ಯಾಕಂದ್ರ ಗೋಬಿ ಮಂಚೂರಿ ತಿನ್ನೋದ್ ಜಾಸ್ತಿ ನೋಡ್ರಿ. ಬಟ್ ಹಂಗಂತ ನಾವೆಲ್ಲಿ ತಿನ್ನಲ್ಲ, ಅವಾಗ ಅವಾಗ ಜಾತ್ರೆ ಒಳಗನ ತಿಂತಿರ್ತೀವಲ್ಲ. ಅದು ಒಂದ್ ಸ್ವಲ್ಪ ಅಂಗಡಿ ಬಂದಿದ್ದು ಅಷ್ಟೇ, ಒಂದ್ ಮೂರ್ನಾಲ್ಕ್ ಅಂಗಡಿ ಹುಡ್ಕಾಡಿ ಇಲ್ಲ ಪ್ರತಿ ವರ್ಷ ಅದೇ ತುಂಬಿರ್ತಾವು. ಬಂದ್ ಇಲ್ಲಿ ನೋಡ್ರಿ ಗೋಬಿ ತಿನ್ನಾಕ್ ಕುಂತೀವಿ. ಸ್ವಲ್ಪ ಒಂಚೂರು ಹೊಟ್ಟಿ ಹಾಕೊಂಡಂಗೂ ಆಗತ್ತ, ಮತ್ ಕುಂತ್ ರೆಸ್ಟ್ ಮಾಡ್ದಂಗೂ ಆಗತ್ತ. ಅದು ಮುಗಿದ್ಮೇಲೆ ಮತ್ ಏನೇನ್ ಐತಿಲ್ಲ ಜಾತ್ರೆ ಮಾಡೋದಿರ್ತ ನೋಡ್ರಿ, ಮುಗ್ಸಾಕ್ ಆಕಿರುತ್ತ. ಈ ಹುಡುಗರು ಇದ್ವು ಅಂದ್ರ ಅದೊಂಥರ ಖುಷಿನ ಖುಷಿ. ನಮ್ದು ನಮಗ್ ಸಾಕಾಗಿದ್ರ ಈ ಹುಡುಗರು ಹುಡುಗರು ಸಾಕಾಗಿರತ್ತ. ಆ ಕಡೆ ಎತ್ತಿ ಈ ಕಡೆ ಎತ್ತಿ ಅವು ಹೈರಾಣ ಆಗ್ಬಿಟ್ಟಿರ್ತಾವು.
ನೀವೆಲ್ಲಾ ತಿನ್ಕೊಂಡ್ ಬರ್ರಿ, ನಾವ್ ಹೊರಗ್ ನಿಂತಿರ್ತೀವಿ ಅಂತ ನಾವ್ ಸ್ವಲ್ಪ ಜಲ್ದಿ ಬಂದ್ ಏನೈತ್ ನೋಡ್ರಿ ಹೊರಗಡೆ ನಿಂತ್ಕೊಂಡಿದ್ವಿ. ಅಲ್ಲಿ ಸೈಡಿಗೆ ಸ್ವಲ್ಪ ಪ್ಲೇಸ್ ಇತ್ತು ಗಾಡಿ ಮ್ಯಾಗ, ಯಾಕಂದ್ರ ಸಾಕಾಗ್ಬಿಟ್ಟಿತ್ತು ನಮ್ಗ್ ಅಡ್ಡಾಡಿ. ಹಂಗಾಗಿ ನಾವ್ ಅಲ್ಲಿ ನಿಂತ್ಕೊಂಡಿದ್ವಿ ನೋಡ್ರಿ. ಎಲ್ಲಾ ಜಾತ್ರೆ ಮುಗಿಸಿ ಏನೈತಲ್ಲ ಫೈನಲಿ ಹೊರಗ್ ಬಂದ್ರಿ ಜಾತ್ರೆ ಬಿಟ್ಟು. ಅಲ್ಲಿ ಎಷ್ಟ್ ಹೊತ್ತು ಹೋಗುತ್ತ ಗೊತ್ತಾಗಂಗಿಲ್ಲ. ಅಲ್ಲಿಂದ ಬರಟಿಗೆ ಟೈಮ್ ಸಿಕ್ಕಾಪಟ್ಟೆ ಆಗಿತ್ತು. ಇನ್ ಮನಿಗ್ ಹೋಗಿ ಎಲ್ಲಿ ಉಣ್ಣೋದ್ ಅಂತೇಳಿ ಜಸ್ಟ್ ಹೋಟೆಲಿಗೆ ಬಂದ್ವಿ. ಹೋಟೆಲಿಗೆ ಹೋಗಿ ಈಗ ಒಂಚೂರ್ ಏನೈತಲ್ಲ ಊಟ ಮಾಡಿ ಮನಿಗ್ ಹೋಗ್ಬಿಟ್ರ ಸಪ್ತ ಜಾತ್ರೆ ಏನೈತ್ ನೋಡ್ರಿ ಮುಗಿದ್ ಹೋಗ್ಬಿಡತ್ತ. ಎಷ್ಟು ದೊಡ್ಡ ಜಾತ್ರೆ ಅಂದ್ರೂನು ಫುಲ್ ದೊಡ್ಡದಾಗಿರುತ್ತೆ, ಯಾವ್ದು ಸಾಮಾನ್ ಸಿಗಂಗಿಲ್ಲ ಅಂತ ಏನ್ ಇರಂಗಿಲ್ಲ. ಬಟ್ ಆದ್ರೇನು ನಮ್ ಊರ್ ಕಡೆ ಆದಂಗ ಏನ್ ಅನ್ಸಂಗಿಲ್ಲ. ಎಷ್ಟು ಹೋಟೆಲ್ ಹೋಗ್ತಿವಿ, ಇನ್ನೊಂದ್ ಏನೇನೋ ತಿಂತೀವಿ ಅಂದ್ರ. ಆದ್ರೂ ನಮ್ ಊರ್ ಕಡೆ ಜಾತ್ರೆ ನಮ್ಗ್ ಇಷ್ಟ ಆಕ್ಕಿರ್ತಾವು. ಊರ್ ಕಡೆ ನೋಡ್ರಿ ಇಲ್ಲ ಏನ್ ಜಾತ್ರೆ ಅಂದ್ರೂನು ಒಟ್ಟೊಟ್ಟಿಗೆ ಎಲ್ಲಾರು ಒಟ್ಟಿಗೂಡ್ ಹೋಗೋದಾಗ್ಲಿ, ಆ ಜಾತ್ರೆ ಮಾಡೋದಾಗ್ಲಿ, ತೇರ್ ಎಳದ್ಮೇಲೆ ನೋಡಿರಲ್ಲ ಅಲ್ಲೇ ಎಲ್ಲೆಲ್ಲಿ ಸೈಡ್ ಸೈಡ್ ಹೊಲ ಇರ್ತಾವ ಅಲ್ಲೇ ಕುತ್ಕೊಂಡು ಒಂದ್ ಎರಡ್ ಸೇರ್ ಚುರ್ಮರಿ, ಶೇವು, ಪಳಾರ ಎಲ್ಲಾ ತಗೊಂಡ್ ಬಜ್ಜಿ ಗಿಜ್ಜಿ ಹಾಕೊಂಡ್ ತಿಂದು ವಾಪಸ್ ಮನಿಗ್ ಬರ್ತಿರತ್ತ. ಸಿಟಿ ಒಳಗ್ ಏನ್ ಇರಂಗಿಲ್ಲ ನೋಡ್ರಿ, ಅಷ್ಟ ಸುಮ್ ಜಾತ್ರೆ ಮಾಡೋದು ವಾಪಸ್ ಮನಿ ಎಲ್ಲೈತಂತೆ ಮನಿಗ್ ಬರೋದಾಕಿರತ್ತ. ಬಾಳ ಅಂದ್ರ ಬಾಳ ಟೈಮ್ ಆಗ್ಬಿಟ್ಟಿತ್ತು. ಹುಡುಗರಿಗೆ ನಿದ್ದಿ ಟೈಮ್ ಒಂದ್ ಆಗಿರತ್ ನೋಡ್ರಿ, ಸಣ್ಣ ಸಣ್ಣ ಅದಾವಲ್ಲ, ಹಂಗಾಗಿ ಕಿರಿ ಕಿರಿ ಮಾಡಾತ್ಬಿಟ್ಟಿದ್ದು. ಒಂದ್ ಕಡೆ ಹೋಟೆಲ್ ಕುಂತ್ರ ಹೋಟೆಲ್ನವ್ರಿಗೆ ನಮಗ್ ಏನೈತಿಲ್ಲ ಆರ್ಡರ್ ಮಾಡಿದ್ ಕೊಡೋ ಟೆನ್ಷನ್ ಅದ, ನಮಗ ಈ ಮಕ್ಕಳನ್ನ ಸಮಾಧಾನ ಮಾಡೋ ಟೆನ್ಷನ್ ಆಗ್ಬಿಟ್ಟಿತ್ತು. ಸುಜ್ಜನ್ ನೋಡ್ರಿ ಇಲ್ಲೇ ಸ್ವಲ್ಪ ಇಂಜೆಕ್ಷನ್ ಅದೆಲ್ಲ ಬಿದ್ದೈತಿ, ಹಂಗಾಗಿ ಒಂಚೂರ್ ಹಾಯ್ ಬಾಯ್ ಮಾಡಾತನ. ಸ್ವಲ್ಪ ಬೆಟರ್ ಅನ್ಬೋದು, ಯಾಕಂದ್ರ ದವಾ ಎಲ್ಲಾ ಹಾಕ್ಯಾರ ನೋಡ್ರಿ, ಹಂಗಾಗಿ ಇಂಜೆಕ್ಷನ್ ದವಾ ಎಲ್ಲಾ ಹಾಕಿದ್ಮೇಲೆ ಸ್ವಲ್ಪ ಒಂಚೂರ್ ಬೆಟರ್ ಅಂತ ಹೇಳ್ಬೋದು. ಬರ್ರಿ ಇವಾಗ ಏನಿಲ್ಲ, ಜಸ್ಟ್ ಒಂಚೂರ್ ಊಟ ಗೀಟ ಮಾಡ್ಕೊಂಡು ಮನಿಗ್ ಹೋಗ್ಬಿಟ್ರ ಸಾಕಪ್ಪ ಅನ್ನೋಷ್ಟ್ ಆಗ್ಬಿಟ್ಟೈತಿ. ಯಾಕಂದ್ರ ಫುಲ್ ಸುಸ್ತಾಗ್ಬಿಟ್ಟೈತಿ, ಇನ್ನೇನಿಲ್ಲ ಮನಿಗ್ ಹೋಗ್ಬೇಕು. ಇಲ್ಲ ನೋಡ್ರಿ ನನ್ ತಮ್ಮನ ಆಟ ಎಲ್ಲಾರಿಗೂ ಅನ್ಸಾಕತ್ತಿದ್ದ. ಅಷ್ಟು ಹುಡುಗರು ಅಂದಿದ್ದು ಇದೊಂದ್ ರೆಡಿಮೇಡ್ ಏನೈತ್ಲ ಹಾವು ತಗೊಂಡ್ಮೇಲೆ ತೋರ್ಸಾತಿದ್ದ. ಅಷ್ಟೊತ್ತಿಗೆ ಹಿಡಿದು ಹಿಡಿದು ಹುಡುಗರಿಗೆ ರೂಢಿ ಆಗಿತ್ತಲ್ಲ, ಅದು ಫುಲ್ ರಬ್ಬರ್ ಹಾವು ನೋಡ್ರಿ. ಈಗ ಅಲ್ಲಿ ಇಲ್ಲಿ ಇದನ್ನ ಯಾಕೆ ತಗೊಂಡಿ ಅಂತಿದ್ವಿ, ಇಲ್ಲ ಅಲ್ಲ ನಡಿತೈತಿ ಹಂಗ ಅನ್ಸಾಕ ಅಂತ ಹೇಳಿ ಸುಮ್ ನೋಡಾತಿದ್ವಿ. ನೋಡ್ರಿ ಇಲ್ಲೇ ಮೋನೇಶಿನ ಮಗಳ ಅಂತ ಹೇಳಿದ್ನಲ್ಲ, ಬಾಳ ದಿನ ಆಗಿತ್ ನಾ ನಿಮ್ಗೆ ಹೇಳಾಕತ್ತ, ತೋರ್ಸಿಲ್ಲ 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 ಅನ್ನೋದು. ಫೈನಲ್ ಏನೈತಲ್ಲ ಈ ಜಾತ್ರೆಯಾಗ ಏನೈತ್ ನೋಡ್ರಿ ಸಿಕ್ಕಾಕೊಂಡ್ಲು. ಇವಳ ನೋಡ್ರಿ ಮೋನೇಶಿನ ಮಗಳು ಹೆಂಗದಾಳ ನೋಡಾಕ ಗುಬ್ಬಿ ತರಾನ ಅದಾಳ. ಹಂಗಾಗಿ ಅದಕ್ಕ ನಾನ್ ಆಕಿ ಗುಬ್ಬಿ ಗುಬ್ಬಿ ಅಂತೀನಿ. ಏನ ಅಲ್ಲಿ ಆ ಸೊಸಿ ಆಗ್ಲಿ ಹಳೆಯ ಆಗ್ಲಿ ಈ ಅತ್ತಿಗಳು ಒಂಚೂರ್ ಏನಾರ ಅಡ್ಡಡ್ಡ ಹೆಸರು ಇಟ್ಟಿಲ್ಲ ಅಂದ್ರ ಸಮಾಧಾನ ಆಕ್ಕಿರಂಗಿಲ್ಲ. ನನಗ್ ಬೇರೆದವ್ರಿಗ್ ಗೊತ್ತಿಲ್ಲ, ನನಗ್ ಏನಂದ್ರ ಫುಲ್ ಹೆಸರು ಕರಿಯಾಕ ಬೇಜಾರು. ಈಗೇನಾರ ಒಂದ್ ಹೆಸರು ಇಟ್ಟಿವಿ ಅಂದ್ರ ಫುಲ್ ಕರಿ ಅಂತಾರ, ನಮಗ ಶಾರ್ಟ್ ಕಟ್ನಾಗ ಹೆಸರು ಬೇಕಾ, ಹಂಗಾಗಿ ಕಿರಿಕಿರಿನ ಬೇಡ ಅಂತ ಹೇಳಿ ನಾವ ಒಂದೊಂದ್ ಶಾರ್ಟ್ ಶಾರ್ಟ್ ಹೆಸರು ಇಟ್ಬಿಟ್ಬಿಟ್ಟಿರ್ತೀವಿ. ಅದ ಕಿರಿಕಿರಿ ಇರಂಗಿಲ್ಲ ನಮಗ, ಯಾಕಂದ್ರ ಅವ್ರ ಹೆಸರು ಇಟ್ಟಿದ್ದಲ್ಲ ನಾವ್ ಅಡ್ಡಡ್ಡ ಕರಿಯಂಗೇನೆ ಇಲ್ಲ, ನಾವ್ ಒಂದ್ ಹೆಸರು ಇಟ್ಕೊಂಡ್ಬಿಟ್ಟಿವಿ ಅಂದ್ರ. ಬಟ್ ಇವ್ಳು ನೋಡಾಕ ಒಂಚೂರ್ ಗುಬ್ಬಿ ತರಾನ ಅದಾಳ, ಇಷ್ಟೇ ಅದಾಳಲ್ಲ, ಹಂಗಾಗಿ ಗುಬ್ಬಿ ಗುಬ್ಬಿ ಅಂತಾನ ಕರಿತೀವಿ. ಮೊಬೈಲ್ ನೋಡ್ರಿ ಇಲ್ಲೇ ಹೆಂಗ್ ನೋಡಾಕತ್ತಾಳ ಅಂದ್ರ ಅದು ನನ್ನ ಅದ್ರೊಳಗ ಹೊಕ್ಕೊಂತೀನೇನೋ ಅನ್ನೋಷ್ಟ್ ನೋಡಾಕತ್ತಾಳ.
ಇವತ್ತಿನ ಲಾಗ್ ಏನೈತ್ ನೋಡ್ರಿ ಇಲ್ಲಿಗೆ ಮುಗಿಸ್ತೀನಿ. ಯಾಕಂದ್ರ ಫುಲ್ ಸುಸ್ತಾಗ್ಬಿಟ್ಟಿವಿ. ಅದು ಅಲ್ದ ನಮ್ಮ ಮನೆಯವ್ರ ಏನೈತ್ ನೋಡ್ರಿ ಹೊರಗಡೆ ಕುಂತಿದ್ರು, ಹೇಳಾತಿದ್ರು ಟೈಮ್ ಆಗೈತಿ ಹೋಗುನ್ ಬರ್ರಿ ಅಂತ ಹೇಳ್ಕೇಶಿಂದ. ಹ್ಞೂ ಅಂತ ಹೇಳಾತಿದ್ದೆ. ನಿಮಗೆ ಇಲ್ಲೇ ಟೈಮಿಂಗ್ ತೋರಿಸ್ತೀನಿ ನೋಡ್ರಿ, ಕಾಣಿಸುತ್ತೆ ಇಲ್ಲ ಗೊತ್ತಿಲ್ಲ. ರಾತ್ರಿ ಇಷ್ಟ ಟೈಮ್ ಆಗಿತ್ತು. ಹಂಗಾಗಿ ಜಸ್ಟ್ ಈಗ ಏನ್ ಮನಿಗ್ ಹೋಗ್ಬಿಟ್ಟಿವಿ ಅಂದ್ರೆ ಜಾತ್ರೆ ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. ನಿಮಗೆ ಏನಾರ ಇಷ್ಟ ಆಗಿದ್ರ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊ.